ಈ ದಿವಸ ನಮ್ಮ ವಿಶ್ವವಿದ್ಯಾನಿಲಯದ ಇತರೆ ಹಿಂದುಳಿದ ವರ್ಗಗಳ ಮತ್ತು ಅಲ್ಪಸಂಖ್ಯಾತರ ಕೋಶದ ವತಿಯಿಂದ ಒಂದು ದಿವಸದ ರಾಷ್ಟ್ರೀಯ ವಿಚಾರಗೋಷ್ಠಿಯನ್ನು ಸಾಮಾಜಿಕ ಸುಧಾರಣೆಗಳು ಮತ್ತು ಪ್ರಗತಿಯ ಪರಂಪರೆ ಡಿ ದೇವರಾಜು ಅರಸುರವರ ಆಡಳಿತ ಕೊಡುಗೆಗಳ ಸ್ಮರಣೆ ಎನ್ನುವ ವಿಷಯವಾಗಿ ಆಯೋಜನೆ ಮಾಡಲಾಗಿದ್ದು, ಇದರ ಉದ್ಘಾಟನೆಯನ್ನು ಶ್ರೀ ರವಿ ಚನ್ನಣ್ಣನವರು IPS ರವರು ಮಾಡಿರ್ತಾರೆ. ಮತ್ತು ಇದೇ ಒಂದು ಸಂದರ್ಭದಲ್ಲಿ ಶ್ರೀ ಬಂಜಗೆರೆ ಜಯಪ್ರಕಾಶ್, ಕನ್ನಡ ಪುಸ್ತಕ ಪ್ರಾಧಿಕಾರದ ಮಾಜಿ ಅಧ್ಯಕ್ಷರು ಮುಖ್ಯ ಅತಿಥಿಗಳಾಗಿದ್ದು, ಈ ಕಾರ್ಯಕ್ರಮದಲ್ಲಿ ನನ್ನೊಡನೆ ಇತರೆ ನನ್ನ ಸಹೋದ್ಯೋಗಿಗಳು, ಕುಲಸಚಿವರು ಮತ್ತು ಸಿಂಡಿಕೇಟ್ ಸದಸ್ಯರು, ಅಲ್ಲದೆ ಸಂಪನ್ಮೂಲ ವ್ಯಕ್ತಿಗಳಾಗಿ ಡಾಕ್ಟರ್ ಅನುರಾಧ ಅವರು ಮತ್ತು ಚಿತ್ತಯ್ಯ ಪೂಜಾರ್ರವರು ಭಾಗವಹಿಸಲಿದ್ದಾರೆ. ಈ ಒಂದು ಕಾರ್ಯಕ್ರಮದಲ್ಲಿ ಸುಮಾರು 300ಕ್ಕೂ ಹೆಚ್ಚು ನಮ್ಮ ವಿದ್ಯಾರ್ಥಿಗಳು ಇಲ್ಲಿ ಭಾಗವಹಿಸಿದ್ದಾರೆ. ಈ ಕಾರ್ಯಕ್ರಮದ ಮುಖ್ಯ ಉದ್ದೇಶ ಕರ್ನಾಟಕಕ್ಕೆ ಒಂದು ಬೆಸ್ಟ್ ಗವರ್ನೆನ್ಸ್ ಒಂದು ಸನ್ನಿವೇಶದಲ್ಲಿ ಏನು ಡಿ ದೇವರಾಜ ಅರಸರು ತಂದಂಥ ಆಡಳಿತಾತ್ಮಕ ಸುಧಾರಣೆಗಳು ಮತ್ತು ಪ್ರಗತಿಯ ಪರಂಪರೆಯನ್ನು ಕುರಿತು ವಿಶೇಷವಾಗಿ ಅವರ ಪ್ರಮುಖ ಸುಧಾರಣೆಗಳಲ್ಲಿ ಅದು ಭೂ ಸುಧಾರಣೆ ಆಗಿರ್ಬೋದು, ಹಾವನೂರು ಕಮಿಷನ್ ವರದಿಯ ಅನುಷ್ಠಾನ ಆಗಿರ್ಬೋದು, ಗರೀಬಿ ಹಠಾವೋ ಕಾರ್ಯಕ್ರಮ ಆಗಿರ್ಬೋದು, 20 ಅಂಶಗಳ ಏನು ರಾಷ್ಟ್ರೀಯ ಕಾರ್ಯಕ್ರಮ ಇತ್ತು, ಅದರ ಯಶಸ್ವಿ ಪರಿಣಾಮಕಾರಿ ಅನುಷ್ಠಾನದಿಂದಾಗಿ ಹೇಗೆ ನಮ್ಮ ಸಾಮಾಜಿಕವಾಗಿ, ಶೈಕ್ಷಣಿಕವಾಗಿ, ಆರ್ಥಿಕವಾಗಿ ಕರ್ನಾಟಕ ಪ್ರಗತಿಯತ್ತ ಮುನ್ನಡೀತಾ ಇದೆ ಅನ್ನುವುದನ್ನು ನಮ್ಮ ವಿದ್ಯಾರ್ಥಿಗಳಿಗೆ, ವಿಶೇಷವಾಗಿ ಯುವ ಪೀಳಿಗೆಗೆ ಒಂದು ತಿಳಿಸ್ತಕ್ಕಂತಹ ಮತ್ತು ಎಷ್ಟರ ಮಟ್ಟಿಗೆ ಆಗಿನ ಆಶಯಗಳು ಅನುಷ್ಠಾನಗೊಂಡಿದ್ದಾವೆ, ಮತ್ತು ಇದರ ಇತಿಹಾಸವನ್ನು ಪರಿಚಯ ಮಾಡಿಕೊಳ್ಳೋದು ಕೂಡ ಪ್ರಮುಖವಾದಂಥ ಆಶಯ ಆಗಿರ್ತದೆ. ಈ ಥರದ ವಿಚಾರ ಸಂಕಿರಣಗಳು ನಮ್ಮ ಸಾಮಾಜಿಕ ಜಾಗೃತಿಯನ್ನು ವಿದ್ಯಾರ್ಥಿಗಳಲ್ಲಿ ಮೂಡಿಸುವ ನಿಟ್ಟಿನಲ್ಲಿ ಮತ್ತು ಈ ಸಾಕಾರಗೊಳ್ಳುವ ನಿಟ್ಟಿನಲ್ಲಿ ನಾವು ಹೇಗೆ ಸಂಘಟನೆಯಾಗಬೇಕು, ಹೋರಾಟ ಮಾಡಬೇಕು ಅನ್ನುವ ಅರಿವನ್ನು ಮೂಡಿಸೋದು ಈ ಥರದ ವಿಚಾರಗೋಷ್ಠಿಯ ಪ್ರಮುಖ ಆಶಯವಾಗಿದೆ. ಒಂದು ಶೈಕ್ಷಣಿಕ ದೃಷ್ಟಿಯಿಂದ ಈ ಥರದ ಚರ್ಚೆಗಳು ಅತ್ಯಂತ ಅವಶ್ಯಕವಾದರೆ, ಇನ್ನೊಂದು ಜಾಗೃತಿಯನ್ನು ಮೂಡಿಸ್ತಕ್ಕಂಥದ್ದು ಮತ್ತು ಈ ತರಹದ ಕಾರ್ಯಕ್ರಮಗಳ ಮೂಲಕ ನಾವೊಂದು ವೈಚಾರಿಕತೆಯನ್ನು, ಸಾಮಾಜಿಕ ಬದ್ಧತೆಯನ್ನು, ಸಾಂಸ್ಕೃತಿಕ ಬದ್ಧತೆಯನ್ನು ನಾವು ಹೆಚ್ಚು ಮಾಡ್ತಕ್ಕಂಥದ್ದು ಮತ್ತು ವಿಜ್ಞಾನ ದೃಷ್ಟಿಕೋನ ಕೂಡ ಈ ಥರದ ಕಾರ್ಯಕ್ರಮಗಳು ಹೆಚ್ಚಾಗ್ತದೆ. ಮತ್ತು ಸಂವಿಧಾನದ ಆಶಯಗಳು ಈಡೇರುವ ನಿಟ್ಟಿನಲ್ಲಿ ಒಂದು ಶಿಕ್ಷಣ ಸಂಸ್ಥೆಗಳ, ವಿಶ್ವವಿದ್ಯಾಲಯಗಳ ಕರ್ತವ್ಯ ಬಹಳ ಮುಖ್ಯ ಆಗಿರ್ತದೆ. ಹಾಗಾಗಿ ಈ ಒಂದು ವಿಚಾರಗೋಷ್ಠಿನಲ್ಲಿ ಆಡಳಿತದಲ್ಲಿ ಇರುವವರು ಮತ್ತು ಶಿಕ್ಷಣ ಕ್ಷೇತ್ರದಲ್ಲಿ ಕೆಲಸ ಮಾಡಿರೋರು, ಸಾಮಾಜಿಕ, ಸಾಂಸ್ಕೃತಿಕ, ಆರ್ಥಿಕ, ರಾಜಕೀಯ ಚಿಂತಕರನ್ನು ನಾವು ಕರೆಸಿ ಅವರಿಂದ ವಿದ್ಯಾರ್ಥಿಗಳಿಗೆ ಒಂದು ವಿಚಾರವನ್ನು ತಲುಪಿಸುವ ನಿಟ್ಟಿನಲ್ಲಿ ಈ ಕಾರ್ಯಕ್ರಮ ಇದೆ. ಇದು ಒಂದು ವಿಶ್ವವಿದ್ಯಾನಿಲಯವಾಗಿ ನಮ್ಮ ವಿಶೇಷವಾಗಿ ಒಂದು ಯುವ ಸಬಲೀಕರಣ ಇದೆ ಮತ್ತು ಮಹಿಳಾ ಸಬಲೀಕರಣ ಇದೆ ಮತ್ತು ಹಿಂದುಳಿದ ಅವಕಾಶ ವಂಚಿತ ಸಮುದಾಯಗಳ ಸಬಲೀಕರಣ ಏನು ಇದೆ, ಇದು ಅಗತ್ಯವಾಗಿ ಆಗಬೇಕಾಗಿದೆ. ಹಾಗಾಗಿ ಈ ಥರದ ಕಾರ್ಯಕ್ರಮಗಳು ವಿಶ್ವವಿದ್ಯಾನಿಲಯ ನಡೆಯೋದು ಅತ್ಯಂತ ಪ್ರಮುಖ. ಈ ಒಂದು ನಿಟ್ಟಿನಲ್ಲಿ ಈ ದಿವಸ ಏನು ಕಾರ್ಯಕ್ರಮ ಇದೆ, ಒಂದು ಸಾಮಾಜಿಕ ಸುಧಾರಣೆ ಮತ್ತು ಪ್ರಗತಿಯ ಪರಂಪರೆ, ಇದು ಅತ್ಯಂತ ಉತ್ತಮವಾದಂಥ ಕಾರ್ಯಕ್ರಮ. ನಮ್ಮ ವಿಶ್ವವಿದ್ಯಾನಿಲಯದ ಏನು ಒಂದು ಈ ಕೋಶ ಇದೆ, Backward Communities and Minorities Cell ಇದೆ, ಇದರ ಒಂದು ಜವಾಬ್ದಾರಿಯನ್ನು ನಮ್ಮ ಸಹೋದ್ಯೋಗಿಗಳಾದಂತಹ ಡಾಕ್ಟರ್ ನಿರ್ಮಲಾ ಅವರು ಹೊತ್ತಿದ್ದು ಇದನ್ನು ಅತ್ಯಂತ ಯಶಸ್ವಿಯಾಗಿ ಕಾರ್ಯಕ್ರಮವನ್ನು ನಿರ್ವಹಣೆ ಮಾಡಿದ್ದಾರೆ. ಸೊ ಇದರ ಸದುಪಯೋಗ ನಮ್ಮೆಲ್ಲ ವಿದ್ಯಾರ್ಥಿಗಳಿಗೆ, ಅಧ್ಯಾಪಕರಿಗೆ, ಸಂಶೋಧಕರಿಗೆ ದೊರೆತಿದೆ. ನಮಸ್ಕಾರ. ನಾನು ಪ್ರೊಫೆಸರ್ ಲಿಂಗರಾಜ ಗಾಂಧಿ, ಕುಲಪತಿ, ಬೆಂಗಳೂರು ನಗರ ವಿಶ್ವವಿದ್ಯಾನಿಲಯ.